ಶುಭೋದಯ ಅಭಿಮಾನಿಗಳೇ, welcome back to our YouTube channel SANGALI'S ENTERTAINMENT channel. ಹೋಗೋಣ, ಡೈಲಿ ವ್ಲಾಗ್ ನೋಡೋಣ, ರೀಮೇಕ್ ಸಾಂಗ್ಗಳು ನೋಡೋಣ, ಶಾರ್ಟ್ಸ್ ನೋಡೋಣ, ಮತ್ತು ಸಂಬಂಧಗಳನ್ನು ಹೆಂಗೆ ಗಟ್ಟಿ ಇಡೋದು ಅದು ನೋಡೋಣ. ಮತ್ತು ಇವತ್ತು ಬೆಳಗಿನ ಸಾಯಂಕಾಲದವರೆಗೂ ನಾ ಏನೇನು ಮಾಡ್ತೀನಿ ನಿಮಗೆ ಗೊತ್ತೇ ಇದೆ. ನಮ್ಮ ಮನೆಗಳು ಅತಿಥಿಗಳು ಭಾಳ ಭಾಳಷ್ಟು ಬರ್ತಾರೆ, ನಾವು ಹೋಗ್ತಾ ಇರ್ತೀವಿ. ಏನಂತ ಇವತ್ತಿನ ವ್ಲಾಗ್ ಒಳಗೆ ನೋಡಕ್ಕೆ ಬರ್ತದೆ. ನಮ್ಮ ಜೊತೆ ನೀವು ನಡೀರಿ ಹೋಗೋಣ. ಕರೆಕ್ಟ್ ಆರೂವರೆ ಆಗೈತೆ ನೋಡಿ ಟೈಮ್. ಎಷ್ಟು ಗಂಟೆ ಬಿಟ್ಟು? ಆರೂವರೆಗೆ ಅಂದ್ರೆ ಬಂದ ನೋಡಿ ಸುರೇಖ ಕರೆಕ್ಟ್ ತುಂಬೇ ಬಿಟ್ಟೆ ನೋಡಿ. ಗಡಿ ಬಿಡಿ ಜೀವನ ಒಳಗೆ ನೀರು ಚಾಲು ಮಾಡೋಕ್ಕಾಗಲ್ಲ. ಅದಕ್ಕೆ ಟಾಕಿ ತುಂಬೇನ. ಬೆಳಿಗ್ಗೆ ಬೆಳಿಗ್ಗೆ ಕೆಲಸ ಚಾಲು ಆಗ್ಯಾವ ನೋಡ್ರಿ.
ನಾವ್ ಎಲ್ಲಾರು ವಾಚ್ ಭಾಳ ಚಲೋ ಐತಂತ ಅನ್ನತ್ತಿದ್ರು.
ಹೌದಾ, ಭಾಳ ಮಸ್ತ್ ಐತಿ, ನಮಗೂ ಭಾಳ ಇಷ್ಟನ ಆಗೈತಿ ಇದು. ಭಾಳ
ಗಿಫ್ಟ್ ಕೊಟ್ಟಾರ ಅಂತ ಹೇಳಿ.
ನಿನ್ನ ಕೈಯಾಗ ಭಾಳ ಚಂದ ಅನ್ಸತೈತಿ ಅದು. ಮತ್ತು ನಿನಗೆ ಮೊದ್ಲಿಂದ ವಾಚದ್ ಭಾಳ ಇಷ್ಟ ಅಲ್ಲ?
ಊಟ ಆದ್ಮೇಲೆ ಕುಡಿಬೇಕಂತಿಲ್ಲ, ಮೊದಲು ಕುಡಿಬೋದು.
ಓಕೆ, ತಗೋರಿ ತಗೋರಿ, ಇಲ್ಲಿ ಐತ್ ಬರ್ರಿ. ಮತ್ತೇನು ಬೇಕು? ಹೆರ್ಪಿನೂ ಬೇಕಾ? ನನ್ನ ಹೆರ್ಪಿನ್ಗಳೆಲ್ಲ ನಿನ್ನ ಕಡೆ ಏನದಾವ. ನೀ ಯಾವಾಗ ಸಾಮ್ ನಾನು ಸಾಮಾನು ಹಾಕೊಳಕ್ಕೆ ಸ್ಟಾರ್ಟ್ ಮಾಡ್ತಿ ಅವಾಗ ನಂಗೇನೂ ಇರಲ್ಲ. ಚಲೋ ಆತ್ ಬಿಡಿ, ಮತ್ತೆ ತೊಗೊಂಬರ ಬರ್ತೈತೆ. ನಿನ್ನಂತ ಅಪ್ಪ ಇಲ್ಲ, ನಿನ್ನಂತ ಮಗಳು ಇಲ್ಲ. ಮಳಿ ಒಳಗೆ ಈ ಸಾಂಗ್. ಅಪ್ಪನು ಕಾರು ಕೂತಾನಲ್ಲ. ಆ ಎರಡು ಎರಡು ಕಾಣಿಸ್ತಾ ಇದೆ. ಓಕೆ ಬಾಯ್. ನೋಡಿದ್ರ ಪ್ರೋಟೀನ್ ಕೊಟ್ಟಾರ ಕುಡಿಯಾಕ, ಮತ್ತು ಪ್ರೋಟೀನ್ ಕುಡಿದ ಕಪ್ಪನು ಇಲ್ಲಿ ಬಂತು ಮನೆಗೆ. ಬಾಯ್. ಟೈಮ್ ಒಂಬತ್ತುವರೆ ಆಯಿತು. ಇವರು ಎಲ್ಲ ಹೋದ್ರಿ. ಈಗ ಎಷ್ಟು ಗಡ್ಬಿಡಿ ಗಡ್ಬಿಡಿ ಆಗ್ತದೆ ನೋಡಿ ಬೆಳಿಗ್ಗೆ. ಮತ್ತು ನಾ ಸ್ನಾನ ಮಾಡ್ಕೊಂಡು ನಾನು ರೆಡಿ ಆಗ್ತಾ ಇದ್ದೀನಿ. ಬೆಳಿಗ್ಗೆ ನಾನು ಇವತ್ತು ತಿಂಡಿ ಮಾಡಿಕೊಂಡೆ, ಮೊಟ್ಟೆ ಬಾಯ್ಲ್ ಮಾಡಿ ತಿಂದೆ, ಆಮೇಲೆ ಒಂದು ಸ್ವಲ್ಪ ಚಾಯ್ ಕುಡ್ದೆ, ಸಾಕು ನಂಗೆ ಅಷ್ಟು ಕರೆಕ್ಟ್ ಅದ. ಯಾಕಂದ್ರೆ ಅಲ್ಲಿ ಹೋಗಿ ನನಗೆ ಅಂದರೆ ಊಟ ಮಾಡಿ ಎಲ್ಲ ಚಪಾತಿ ತಿಂದಮೇಲೆ ನನಗದು ಅವ್ರು ಭಾಳಷ್ಟು ಎಲ್ಲ ಹೊಟ್ಟೆ ಸಲುವಾಗಿ ಎಕ್ಸಸೈಸ್ ಮಾಡಿಸ್ತಾರೆ. ಅದೆಲ್ಲ ಹೊಟ್ಟೆ ಸಲುವಾಗಿ ಎಕ್ಸಸೈಸ್ ಮಾಡುವಾಗ ಎಲ್ಲ ಕಾಲು ಮ್ಯಾಲೆ ಮಾಡುವಾಗ ಅದೇನಾಗ್ತದೆ ನಮಗದು ಊಟ ಇದಾಗ್ತದೆ, ಡೈಜೆಷನ ಇನ್ನೂ ಆಗಿರೋದಿಲ್ಲ. ಅದ್ರ ಸಲುವಾಗಿ ನಾನು ಇವತ್ತು ಚಪಾತಿಯನ್ನು ಎರಡು ದಿನ ಚಪಾತಿ ತಿಂದು ನೋಡಿದೆ ನಾನು. ಅಂದ್ರೆ ಬೇಗ ಬೆಳಿಗ್ಗೆ ಬೇಗ ನಾಷ್ಟ ಮಾಡೋಣ ಅಂತಂದೆ. ಒಂದು ಸಲ ಎಂಟು ಗಂಟೆಗೆ ಮಾಡಿದೆ, ಒಂದು ಸಲ ಒಂಬತ್ತುವರೆಗೆ ಮಾಡಿದೆ. ಆದರೂ ನಂಗೆ ಕರೆಕ್ಟ್ ಇದನ್ನು ಆಗಲಿಲ್ಲ. ಇವತ್ತೇನು ಮಾಡಿದೆ, ಒಂದು ಮೊಟ್ಟೆ ತಿಂದ ಒಂದು ಸ್ವಲ್ಪ ಚಾಯ್ ಕುಡ್ದಿದ್ದೀನಿ. ಈಗ ನೀರು ಮೇಲಿನ ಮೇಲೆ ನೀರು ಕುಡಿತಾ ಇದ್ದೀನಿ, ಬಿಸಿನೀರು. ಮತ್ತು ಬಂದಮೇಲೆ ಏನು ಮಾಡ್ತೀನಿ, ಚಪಾತಿ ಮತ್ತು ಪಲ್ಯ ಹೆಸರು ಚೆನ್ನಾಗಿ ಇವತ್ತು ಕಾಳು ಮತ್ತೆ ಮಾಡಿದ್ದೀನಿ. ಹುಡುಗರಿಗೆ ಭಾಳ ಇಷ್ಟ ಆಗೈತೆ ಅಂತ ಹೇಳಿ ಎಲ್ಲರೂ ಹೊಟ್ಟೆ ತುಂಬ ತಿಂದು ಡಬಾ ಕಟ್ಕೊಂಡು ಹೋದ್ರು. ಈಗ ನಾನು ಮಧ್ಯಾಹ್ನ ಆದ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ತಿಂದು ಸ್ವಲ್ಪ ಆರಾಮ, ನನಗೆ ನಿದ್ದೆ ಬಂತಂದ್ರೆ ನಿದ್ದೆ ಮಾಡೋಣ, ಈ ರೀತಿ ಮಾಡ್ಕೊಳ್ಳೋಣ ಅಂದ್ಕೊಂಡು. ಯಾಕಂದರೆ ಅದು ಜಿಮ್ ಅಂತಂದರೆ ಯಾವುದೋ ಅದು ವರ್ ನಾವು ಅಲ್ಲಿ ಹೋದ್ಮೇಲೆ ವರ್ಕೌಟ್ ಆದ್ರೂ ಮಾಡಬೇಕು. ವರ್ಕೌಟ್ ಮಾಡಲಿಲ್ಲ ಆಗಿತ್ತಂದ್ರೆ ನಮ್ಮ ಬಾಡಿ ನಂದು, ಯಾಕಂದ್ರೆ ನಂದು ವೇಟ್ ಕರ್ಗೋದಿ, ಅವರು ವೇಟ್ ನನ್ಗೆ ಕರಗ್ಲಿಕ್ಕೆ ಮಾಡ್ತಾ ಇದ್ದಾರೆ. ಎಲ್ಲ ವೇಟ್ ಲಾಸ್ ಮಾಡ್ಕೋತಾ ಇದ್ದೀನಿ ನಾನು. ಭಾಳ ಎಲ್ಲ ಬೊಜ್ಜಿ ಥರ ಒಂದು ಬಲೂನ್ ಥರ ಆಗೈತೆ ಬಾಡಿ ಈಗ. ಅದ್ರ ಸಲುವಾಗಿ ನನಗೆ ಇದ್ರ ಖುಷಿ ಅದ. ಯಾಕಂದ್ರೆ ಒಬ್ಬೊಬ್ರದ್ದು ಎಷ್ಟೋ ಮಾಡಿದ್ರು ಆಗಲ್ಲ. ನನಗೆ ಒಂದೊಂದಾಗಿ ಒಂದೊಂದಾಗಿ ಎಲ್ಲರೂ ಅಂತ ಇದ್ದಾರೆ, ಎಲ್ಲ ಚೆನ್ನಾಗಿ ಆಗ್ತಾಯಿದೆ ಈಗ, ಎಷ್ಟು ಇಂಪ್ರೂವ್ ಆಗಿಬಿಟ್ಟದ, ಎಷ್ಟು ನೀವು ಆ್ಯಕ್ಟಿವ್. ಯಾಕಂದ್ರೆ ಬರೀ ನಾವು ಒಂದು ಹೆಜ್ಜೆ ಬಾಗಿಲು ಹೊರಗಡೆ ಇಟ್ಟು ಅಂದ್ರೆ ನಮ್ಮಲ್ಲಿ ಎಷ್ಟು ಬದಲಾವಣೆ ಆಗ್ತದೆ. ಯಾಕಂದರೆ ಬದಲಾವಣೆ ಜೀವನ ಒಳಗೆ ನಮಗೆ ಬೇಕು. ಇಲ್ಲಾಂದ್ರೆ ನಮ್ಮ ಗೃಹಿಣಿಗಳಿಗೆ ಏನಾಗ್ತೀವಿ ನಾವು, ಒಳಗೆ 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 ಕುತ್ಕೊಂಡು ನಮಗೆ ಒಂಥರ ನಮ್ದು ಮೈಂಡ್ ಒಂದು ಇದಾಗ್ಬಿಟ್ಟಿರ್ತದ ಅದು. ಅದಕ್ಕೆ ಸ್ವಲ್ಪ ಹೊರಗಿನ ವಾತಾವರಣ ನಮಗೆ ಬೇಕು, ಎಲ್ಲ ಹೊರಗಿನ ಪ್ರಪಂಚನೂ ನಾವು ನೋಡಕ್ಕೆ ಬೇಕು. ನನಗೆ ಈ ಅವಕಾಶದಿಂದ ಹೊರಗಡೆ ನೋಡೋ ಭಾಗ್ಯ ನಿಮ್ಮಿಂದ ಸಿಕ್ಕೈತಿ. ಮತ್ತು ನಾನು ಹೊರಡ್ತಾ ಇದ್ದೀನಿ. ಮಳೆ ಅಂತೂ ಇವತ್ತು ಸಖತ್ ಹೊಡಿತಾ ಇದೆ ನೋಡಿ, ತೋರಿಸ್ತೀನಿ ರೀ ನೀವು. ಇವತ್ತು ಮಳೆ ಭಾಳ ಇದೆ, ಅದಕ್ಕೆ ಚಿನ್ನು ಸಮ್ಮೂಗ ಮತ್ತು ಅಪ್ಪುಗ ಕಾರ್ ಒಳಗೆ ಬಿಡಾಕ ಹೋದರು. ಆಮೇಲೆ ನಾವು ಮಳೆ ಒಳಗೆ ಹೋಗ್ಬೇಕಾದ್ರೆ ನಾವು ನಿಧಾನಕ್ಕೆ ನಡ್ಕೊಂಡು ನಡ್ಕೊಂತ ಹೋಗ್ಬೇಕು ನೋಡಿ, ಛತ್ರಿ ತೊಗೊಂಡ. ಬೆಳಿಗ್ಗೆ ಏನು ಮಾಡಿದೆ, ಸುರೇಖಾಗ ರೇಷನ್ ಅಕ್ಕಿ ಕೊಟ್ಟೆ. ಭಾಳಷ್ಟು ಊರ ಕಡೆಯಿಂದ ಕೊಟ್ಟಿದ್ದು ಇತ್ತು, ಮತ್ತು ನನಗೆ ಭಾಳ ಆಗ್ತದೆ ಇದು. ನಿನ್ನೆ ಹೇಳಿದೆ ಅವಳಿಗೆ, ಮತ್ತು ಕ್ಲೀನ್ ಮಾಡೋದಿದೆಮ್ಮ ಅಂತಂದ್ಮೇಲೆ ನಂಗೆ ಕ್ಲೀನ್ ಮಾಡಿ ಡಬಾ ಒಳಗೆ ತುಂಬಿಟ್ಲು. ಅವಳು ಈಗ ತೊಗೊಂಡು ಹೋಗ್ತಾ ಇದ್ದಾಳೆ ಮನೆಗೆ. ಸ್ವಲ್ಪ ತೊಳೆದು ತೊಳೆದ ಡಬ ಎಲ್ಲ, ಹಿಟ್ಟಿನ ಡಬ ಅದು ಇದೆಲ್ಲ ಪಾಪ ತೊಳೆದಿಟ್ಟಿದ್ದಾಳೆ, ಎಲ್ಲ ಮಾಡಿದಾಳೆ. ಆಮೇಲೆ ಜೋಳ ಮತ್ತು ಗೋಧಿ ಹಿಟ್ಟು ರೆಡಿ ಆಗ್ಯದ ನಮ್ಮ ಮನ್ಯಾಗ, ಖಾಲಿ ಆಗಿತ್ತು, ಇಷ್ಟ ಇತ್ತು ಗೋಧಿ ಹಿಟ್ಟು. ಆಮೇಲೆ ಗೆಸ್ಟ್ ಅದು ಬಂದಾಗ ಮಾಡಿದಾಗ ಬೇಕಾಗ್ತದೆ ಸಡನ್ನಾಗಿ, ಯಾರಿಗಾದ್ರು ಪಾಪ ಬರ್ತಾರೆ ಸ್ಯಾಟರ್ಡೆ ಸಂಡೇ ಎಲ್ಲ ಇವತ್ತು. ಓ ಇಲ್ಲಿ ಕೂತಾಳ ನೋಡಿ, ಹಿಂಗೆ ಮಾಡ್ಕೋತ ಕೂಡ್ತಾಳ ನೋಡಿಪ್ಪ. ಎಷ್ಟು ಹೇಳೋದು ಇವಳಿಗೆ, ಮ್ಯಾಲಿಂದ ಅದು ಕಸ ಗುಡ್ಸ್ಕೊಂಬಂದ್ರೆ ನಡೀತದಲ್ಲ. ನಾನು ಗಡ್ಬಡಿ ಅಂದ್ರೆ ನನ್ಕಿದ್ಲು ಇವಳು ಗಡ್ಬಡಿ ನೋಡಿ. ಪಾತ್ರೆ ಇಟ್ಟು ಹೋಗೋದಾಗ್ತದೆ, ನಿನ್ನೆ ಪಾತ್ರೆ ಇಟ್ಟು ಹೋಗಿದ್ವಿ ನಾವು, ಇನ್ನೂ ಒಂಬತ್ತುವರೆ ಆಗೈತಿ. ಇಷ್ಟು ಗಡ್ಬಡಿ ಗಡ್ಬಡಿ ನಡ್ಸಾಳ ನೋಡಿ ಇವತ್ತು. ಅಂಬವಿ ಎಲ್ಲ ಹಿಂಗೆಲ್ಲ ಇಟ್ಟು ಹೋಗ್ತಾಳ. ಮತ್ತು ಎಲ್ಲ ಆಕಿನ ಸಾಮಾನು ಏನೇನು ಎಲ್ಲ ಸ್ವಚ್ಛ ಮಾಡ್ಕೊಂಡು ಇಟ್ಟು ಬಿಡ್ತೀನಿ. ಎಲ್ಲ ಒಂದೊಂದಾಗಿ ಕಲಿಸ್ತಾ ಇದ್ದೀನಿ ಅವಳಿಗೂ, ಎಲ್ಲ ಮಾಡಮ್ಮ ಅಂತ ಹೇಳಿ. ಚಿನ್ನೋದನ ಏನಿಲ್ಲ, ಚಿನ್ನೂನ ಬೆಳಿಗ್ಗೆ ಏನು ಮಾಡ್ತಾರೆ, ಅವ್ರ ಹುಡುಗರ ಜೊತೆ ಬೆನ್ನು ಹತ್ತು ಮಾಡು, ಅವ್ರ ಕೈಯ ಕೈಯಾಗ ಮಾಡಿಕೊಡು ಅಂತ ಹೇಳ್ತಾರೆ. ಜಾಬ್ ಮಾಡುವಂಥ ಹೆಂಡತಿ ಮಾಡ್ಕೊಂಡಿದ್ರೆ ಏನಂದ್ರೆ ಏನು ಪರಿಸ್ಥಿತಿ ಆಗ್ತೈತೆ ಹೇಳಿ ನೋಡೋಣ. ಇಷ್ಟು ವರ್ಷ ಆಯ್ತು ಎಲ್ಲ ನಾವು ಎಲ್ಲ ಮಾಡ್ತಾ ಇದ್ದೀವಿ, ಇನ್ನೂ ಮಾಡ್ತಾ ಇದ್ದೀವಿ. ನಾ ಇನ್ನೂ ಮಾಡತ್ತೀನಿ, ಇನ್ನೂ ನಾನು ಮಾಡೋಕ್ಕೇನು ಇಲ್ಲ ಅಂತಲ್ಲ, ನಂಗೆ ಖುಷಿ ಅದ ಮಾಡಾಕ, ಇಷ್ಟ ಅದ. ಖರೆ ಎಷ್ಟು ಆಗ್ತದಲ್ಲ ಅವ್ರವರು ಸ್ವಲ್ಪ ತನ್ನ ತನ್ನ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಕೆಲಸಗಳು ತಮ್ಮದು ಏನು ಇಡೋದು ಮಾಡೋದು. ಯಾಕಂದ್ರೆ ನಾನು ಕೆಲಸದವ್ರ ಮನೆ ಒಳಗೆ ಅದಾರಂತಂದ್ರೆ ನನಗೆ ಎಲ್ಲ ಕೆಲಸನೂ ಅವ್ರು ಮಾಡಲ್ಲ, ಯಾಕಂದ್ರೆ ಅವ್ರ ಕೆಲಸನ ಬೇರೆ ಇರ್ತಾವೆ, ನಮ್ಮ ಕೆಲಸ ಬೇರೆ. ನಮಗೆ ಸಹಾಯ ಸಲುವಾಗಿ ಅವ್ರು ಬಂದಿರ್ತಾರೆ. ನೋಡೋಣ ಏನೇನಾಗ್ತದೆ. ಎಷ್ಟೊಂದು ಮಾತಾಡ್ತಾ ಇದ್ದೀನಿ ನೋಡಿ ಇವತ್ತು, ಭಾಳ ಮಾತಾಡ್ತಾ ಇದ್ದೀನಿ ನಿಮ್ಮ ಜೊತೆ ಎಲ್ಲ. ನಿಮ್ಮ ಮನೆ ಒಳಗೂ ಹಿಂಗನ? ಹಾಂ, ಇಷ್ಟೊಂದು ಕೆಲಸನ ಎಲ್ಲ ನೀವೇ. ಎಲ್ಲರೂ ಅಂತಾರೆ ಏನದು ಕೆಲಸ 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 ಅಂತೀರಾ ಮೇಡಮ್ ಅಂತ ಹೇಳಿ. ಕೆಲಸನೂ ಮಾಡಬೇಕಾಗ್ತದೆ, ಎಲ್ಲನೂ ಮಾಡಬೇಕಾಗ್ತದೆ. ಕೆಲಸ ಮಾಡದೆ ಹಾಗೆ ಹೋಗೋಕ್ಕಾಗ್ತದ ಹೇಳಿ ನೋಡೋಣ ನೀವೇ. ಹಾಗೂ ನಡೀತದ ಎಲ್ಲ ಕೆಲಸ ಮನೆ ಒಳಗೆ ಹೋಗದೆ? ಯಾವುದೋ ಒಂದು ಫಂಕ್ಷನ್ಗೆ ಅದು ಏನೋ ಒಂದು ಇದ್ರು ಮನ್ಯಾಗ ಎಲ್ಲ ಒಂದು ಬೆಡ್ ಮೇಲೆ ಒಂದಿಷ್ಟು ಢಿಗ್ಗ ಬಟ್ಟೆ, ಅಡುಗೆ ಮನೆ ಒಂದು ಢಿಗ್ಗ ಪಾತ್ರೆ, ಮನೆ ಒಳಗೆಲ್ಲ ಕಸ, ಸರಿ ಅನಿಸ್ತದ? ಯಾರಾದರೂ ಗೆಸ್ಟ್ ಬಂದಾಗ ನಮಗೇ ಅಸಹ್ಯ ಆಗ್ತದೆ. ನೋಡೋಗ್ರೆ ಅಲ್ಲಿ ಮನೆ ಒಳಗೆ, ಅವಳ ಮನೆ ಒಳಗೆ ಏನು ಮನೆ ಇಟ್ಟಾಳ, ಆಕಿನ ಕ ರೂಮ್ ಒಳಗೆ ಹೋಗಕ್ಕೆ ಮನ್ಸಾಗಲ್ಲ. ಮೊಬೈಲ್ ಒಂದು ತೊಗೊಂಡು ಹಿಂಗೆ ಹಿಂಗೆ ಮಾಡ್ಕೊ ತಿರ್ಗಾಡ್ತಾಳೆ. ಸುಮ್ಮನೆ ತಮಾಷೆ ಮಾಡ್ತಾ ಇದ್ದೀನಿ, ಏನಿಲ್ಲ, ಯಾರೂ ಹಂಗೆ ಅನ್ನಲ್ಲ. ಅವ್ರಿಗೂ ಅರ್ಥ ಆಗ್ತದೆ ಎಷ್ಟಾಗ್ತದೆ. ನಾವಂತೂ ಹಂಗೆ ಒಗೆಯೋದನೇ ಇಲ್ಲ. ನಾನು ಒಗದೆ ಅಂದರು ನನ್ನ ಚಿನ್ನು ಅಂತೂ ಮೊದಲು ಒಗೆಯಲ್ಲ, ಅವಾಗ ತೆಗೆದು ಪಟ್ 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 ಪಟ ತೆಗೆದಿಟ್ಬಿಡ್ತಾರೆ. ಇವತ್ತು ಜಿಮ್ಮಿಗೆ ಹೋಗ್ಲಿಕ್ಕೆ ಇನ್ನೂ ಟೈಮ್ ಅದ, ಒಂಬತ್ತುವರೆ ಆಗೈತಿ. ಇವೆಲ್ಲ ಬಟ್ಟೆಗಳು ಇಟ್ಕೋತೇನೆ ಪಟ್ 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 ಮಡಿಸಿ ಕೊಟ್ಟಾಳ ಪಾಪ. ಮತ್ತು ಚಿನ್ನು ಹೇಳೋಕ್ಕಿಂತ ಮೊದ್ಲು ಇದೆಲ್ಲ ಹಂಗೆ ಇಟ್ಟೇರಿ ಅಂತ ಅನ್ನೋಕ್ಕಿಂತ ಮೊದ್ಲು ಇವೆಲ್ಲ ಟಾವೆಲ್ಗಳು ಏನಿರ್ತಾವ ಹಸಿಯಾಗಿರ್ತಾವ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಇಟ್ಟೋಗಿರ್ತಾರೆ ಹುಡುಗರು. ನಾ ಏನು ಮಾಡ್ತೀನಿ, ಈ ರೀತಿ ಇಟ್ಬಿಡ್ತೀನಿ ಗಾಳಿಗೆ. ಸಣ್ಣ ಪುಟ್ಟ ಸಣ್ಣ ಪುಟ್ಟ ನೋಡ್ಕೊಂಡು ನೋಡ್ಕೊಂಡು ಮಾಡ್ತಾ ಇರ್ತೀನಿ ಎಲ್ಲ. ಲೈಟ್ ಲೈಟ್ ಚಾಲನೆ ಇದೆ. ಅವಳ ಅವಳು ಸುರೇಖಂದ ಅವಳು ಗಡ್ಬಡಿ, ಯಾಕಂದ್ರೆ ಅವಳು ಕೆಲಸ ಮುಗಿಸಿ ಹೋಗ್ಬೇಕಲ್ಲ, ಅವಳು ಮನೆ ಅವಳು ಸಂಸಾರ. ಅದಕ್ಕೆ ನೋಡ್ಕೊಂಡು ನಾವೇ ಬಂದ್ ಮಾಡ್ತಾ ಇರೋದು. ಮತ್ತು ಅವಳು ಬಂದ್ ಮಾಡ್ತಾಳೆ, ಹೇಳೋದು ಅವಳಿಗೂ ಹಿಂಗೆ ಹಿಂಗೆ ಮಾಡಮ್ಮ ಅಂತ. ಈ ಚಿನ್ನು ಕಡೆ ಚಿಲ್ಲರೆ ತೊಗೋತೀನಿ ನಾನು, ಮತ್ತು ನನಗೆ ಬೇಕಾಗ್ತದೆ ಯಾವಾಗ ಯಾವಾಗಾದರೂ ಅಂತ ಹೇಳಿ ಇಟ್ಕೋತೀನಿ. ಒಂದು ಹತ್ತು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಯಾವಾಗಾದ್ರೂ ಸುರೇಖಾ ಕೇಳಿದಾಗ ಮಾಡಿದಾಗ ಅವ್ರಿಗೂ ಕೊಡ್ತೀನಿ. ಅದಕ್ಕೆ ಇಟ್ಕೊಂಡಿದ್ದೀನಿ ನೋಡಿ, ಇಲ್ಲಿ ಬೇಕಾಗ್ತದೆ ಅಂತ ಅವರೇ ಕೇಳಿದಾಗ ಅವ್ರಿಗೂ ಕೊಡಕ್ಕೆ ಬರ್ತದೆ ಅಂತ ಹೇಳಿ ಇಟ್ಟಿದ್ದೀನಿ. ಇಲ್ಲಿ ಹೀಗೆಲ್ಲ ಇಟ್ಟಾಗ ಮಾಡಿದಾಗ ಸುರೇಖಾ ಹಿಂಗೆಲ್ಲ ಕೈ ಹಚ್ಚಲ್ಲ, ತಗೊಳ್ಳಲ್ಲ. ಯಾಕಂದ್ರೆ ಒಬ್ಬೊಬ್ರು ಇರ್ತಾರೆ, ಸ್ಪೆಷಲ್ ಇರ್ತಾರೆ. ಇನ್ನೂರ್ಗಂತೂ ಅವಳು ಯಾವುದು ಹಿಂಗೆ ಕೈ ಹೆಚ್ಚಿಲ್ಲ, ಅವಳಿಗೆಲ್ಲ ತೆಗೆದಿಟ್ಟಿದ್ದೀನಿ ಕೊಡಾಕಿಲ್ಲಿ. ಹೀಗಾಗಿ ಓಡ್ನಿ ಕೊಡೋಣ, ಪಾಪ ಹಾಕೊಂಬರ್ತದೆ, ಆಕೆ ಇಷ್ಟ ಆಗ್ತೈತಿ. ಒಂದೊಂದೇ ಒಂದೊಂದೇ ದಿನಾನು ಹಾಕೋ ಅದೇ ಇದೇ ಹಾಕೊಂಬರ್ತಾ ಇದ್ದಾಳೆ, ಇದು ಹಾಕೋತಾಳೆ, ಇಲ್ಲಾಂದ್ರೆ ಅವ್ರ ಮಕ್ಳು ಹಾಕೋತಾರೆ. ನನಗೂ ಭಾಳಷ್ಟು ಅದಾವ. ಕರೆಕ್ಟ್ ಆಯ್ತು ನೋಡಿ, ಇವತ್ತೆಲ್ಲ ಬೇಗ ಕೆಲಸ ಮುಗಿಸ್ಕೊಂಡು ಸುರೇಖಾನು ಇವತ್ತು ಬೇಗ ಎಲ್ಲ ಮುಗಿಸಿದಾಳೆ. ಆರಾಮ್ ಸಾವಕಾಶ ಮಳಿ ಅದ, ಸಾವಕಾಶ ಹೋಗ್ತೀವಿ ಇಬ್ರು. ಭಾಳ ಜೋರು ಜೋರು ಓಡ್ಕೋತ ಹೋಗೋದು ಬೇಡ. ನೋಡಿ ಎಷ್ಟು ಖುಷಿ. ಸುರೇಖಾ ಸುರೇಖಾ ರೆಡಿ ಆಗಿದ್ದೀವಿ ಈಗ. ಅಲ್ಲಿ ಹೋಗಿ ಭೇಟಿ ಆಗೋಣ ಎಲ್ಲರಿಗೂ. ಓಕೆ, ಏನು ತಗೋತಾ ಇದ್ದೀನಿ ನೋಡಿ, ಶಾಪಿಂಗ್ ನಡೆದ ನನ್ನ ದೊಡ್ಡದ ಅಂಗಡಿ ನೋಡಿ, ಅಂಗಡಿ ಬಂದೇ ಬಿಟ್ಟೆ. ಬಾಯ್. ಇಲ್ಲ ನೋಡಿ ಮಳೆ, ಎಷ್ಟೊಂದು ಮಳೆ ಬಾಪ್ರಿ.
ಸಂಚಾನನ ಹತ್ತುದ ಯಾಂಬಲ್ರಿ ಇದು ಮಳಿ.
ಹೌದೌದಮ್ಮ, ಬಾಯ್ ಸುರೇಖಾ, ಬೇಗ ಬಂದ್ಬಿಡು. ಹಾ, ನಾ ಫೋನ್ ಮಾಡೇ ಬಾ. ನೋಡಿ ಎಷ್ಟೊಂದು ಮಳೆ ಇದೆ ಬಾಪ್ರಿ ಇವತ್ತು.
ಮೋಸ್ಟ್ಲಿ ಜಿಮ್ ಒಳಗೆ ಇನ್ನೂ ಯಾರು ಬಂದಿಲ್ಲ ಅನ್ಸ್ತದೆ ಇವತ್ತು. ಆಯ್ತು ನೋಡಿ, ಟ್ವೆಲ್ಗಾಗ ಬಂತು. ಸ್ವಲ್ಪ ಎಕ್ಸಸೈಸ್ ಮಾಡಿದೆ. ಈಗ ವಾರ್ಮಪ್ ಮಾಡ್ಕೋ, ಸ್ಟಾರ್ಟಿಂಗ್ ವಾರ್ಮಪ್ ಮಾಡಿಸ್ತಾರೆ, ಮಾಡೋಣ ಅಂತ ಬಂದೆ. ಮತ್ತು ಅವರು ರಾಖಿ ಮೇಡಮ್ ಅವರು ಅವರು ಮಾಡ್ತಾ ಇದ್ದಾರೆ. ಅದು ಇದು ಸ್ಟೆಪ್ಪಪ್ಪ ಅದು ಮಾಡಿ ಬರ್ತೀನಿ ಈಗ. ಆಮೇಲೆ ಟ್ರೆಡ್ಮಿಲ್ ಮಾಡಕ್ಕೆ ಬರ್ತದೆ. ಭಾಳ ಚಲೋ ಮಾಡ್ತಾರೆ ಅವ್ರು. ಈಗ ಟ್ರೆಡ್ಮಿಲ್ ಮಾಡ್ಕೊತೀನಿ. ವಿಕ್ಸ್ ಅಲ್ಲಿ ಗುಳ್ಗಿ ತೊಗೊಂಡೆ, ಭಾಳ ಗಂಟ್ಲಿ ಚಲೋ ಅನಿಸ್ತಾ ಇದೆ ನೋಡಿ. ದೇವ್ರೇನಿ ಇಷ್ಟೊಂದು ಬಂದದ ಟ್ರೆಡ್ಮಿಲ್ ಮೇಲೆ. ಟೈಮು ಒನ್ ತರ್ಟಿ ಆಗದೆ, ಹೆಂಗೆ ಟೈಮ್ ಹೋಗಿದ್ದು ಗೊತ್ತಾಗಲ್ಲ ಇಲ್ಲಿ. ಏನಾದರೂ ನನ್ನೊಳಗೆ ನಿಮ್ಗೆ ಬದಲಾವಣೆ ಅನಿಸ್ತಾ ಇದೆನಾ?
ಹ್ಮ್.
ನಾನು ಮುಂಚೆ ಯಾವ ರೀತಿ ನೋಡಿದ್ರೆ ಅನಿಸ್ತಿದೆ ನಂಗೆ ಕಮೆಂಟ್ ಮಾಡಿರಿ. ಯಾಕಂದರೆ ಈ ನನಗಂತೂ ಬದಲಾವಣೆ ಅಂತ ಅನಿಸ್ತಾ ಇದೆ, ಭಾಳ ಚೇಂಜ್ ಆಗಿದ್ದೀನಿ ಅನಿಸ್ತಾ ಇದೆ. ಎಲ್ಲ ಮುಖ ನೋಡಿದರೆ, ಬಾಡಿ ನೋಡಿದ್ರೆ ನನ್ನ ನನಗೆ ಖುಷಿ ಆಗ್ತಾ ಇದೆ. ನೀವು ನೋಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ಇವತ್ತಿನ ದಿನ ನಾನು ಮುಗೀತು. ನಾಳೆ ಸ್ಯಾಟರ್ಡೆ, ಸಂಡೇ, ಮಂಡೇ ಬರೋದಂತೆ. ನಾನು ಮಂಡೇ ಬರ್ತೀನಿ, ಎರಡು ದಿನ ಆರಾಮ ಮಾಡ್ಕೋತೀನಿ, ಮತ್ತೆ ಸಿಗ್ತೀನಿ ನಿಮಗೆ.
नमस्ते सर. सर, तुम्ही सेम विष्णुवर्धन सारखं दिसता बघा हो. खरंच.
ರೀ, ನೀವು ನಿಮ್ಮ ಮಿಸ್ಸಿ ಅದು ನೋಡಿ ಭಾಳ ಹೇಳ್ತಾ ಇದ್ದಾರೆ.
होय, खरंच मस्तच सर. मला काल बघून एकदम मी सरप्राईज झालं माहित आहे खरंच. चला, येते सर.
ಓಕೆ okay okay ಬಾಯ್.
हा, bye bye.
ಎರಡು ಗಂಟೆ ಆಯಿತು. ಚಿನ್ನು ಇವತ್ತು ಬರಾಕ್ ಲೇಟ್ ಮಾಡಿದ್ರು. ಇದಾರೆ ನೋಡಿ. ಅವರಿಗೆ ನಿದ್ದೆ ಬೆಳಿಗ್ಗೆ ಬೇಗ ಹೇಳ್ತಾ ಇದ್ದಾರಲ್ಲ ಪಾಪ, ನಿದ್ದಿನ ಅವ್ರದ್ದು ಕರೆಕ್ಟ್ ಆಗವಲ್ತು, ಯಾವಾಗ ಗೊತ್ತಾಗ್ಲಿಲ್ಲ. ನಾಳೆ ಸ್ಯಾಟರ್ಡೇ ಜಿಮ್ ಸುಟಿ ಅದ, ಸಂಡೇನು ಸುಟಿ, ಮಂಡೇ ಡೈರೆಕ್ಟ್ ಹೋಗಬೇಕು. ಈಗ ನಮ್ಮ ನಮ್ಮ ಏನೇನು ಕೆಲಸಗಳು ಅದಾವಲ್ಲ, ಪಟ್ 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 ಎಲ್ಲ ಮಾಡ್ಕೋತೀನಿ ನಾನು. ಈಗ ಇವಾಗ ಈಗ ಪಟ್ನ ಮೊದಲು ಸ್ನಾನ ಮಾಡ್ಕೊಂಡು ಬರ್ತೀನಿ. ಸ್ನಾನ ಮಾಡ್ಕೊಂಡು ಊಟ ಮಾಡೋದಿದೆ. ಊಟ ಆಯ್ತಾ? ಒಂದೇ ಚಪಾತಿ ತಿಂದ್ರ?
ಹ್ಮ್.
ಹಾಂ, ಹಸಿವು ಭಾಳ ಆಗೈತೆ ಅನ್ನತ್ತಿದ್ರಿ.
ಹ್ಮ್.
ಇಷ್ಟ ಊಟ ಆಯ್ತು. ಈಗ ನಾನು ಸ್ವಲ್ಪ ಊಟ ಮಾಡ್ಕೋತೀನಿ. ಊಟ ಮಾಡಿ ಆಮೇಲೆ ನಿದ್ದೆ ಬಂತಂದ್ರೆ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಮತ್ತು ಇವರಿಗೆಲ್ಲ ಚಿಕನ್ ಅಂತ ತೊಗೊಂಬರಕ್ಕೆ ಹೇಳಿದ್ದೀನಿ ಹುಡುಗರಿಗೆ. ನಾಳೆ ಸ್ಯಾಟರ್ಡೆ, ಇವತ್ತು ಫ್ರೈಡೇ, ಭಾಳ ದಿನ ತೊಗೊಂಬಂದಿಲ್ಲ. ಅಪ್ಪನ ತನ್ನ ಮನ್ಯಾಗ ಶ್ರಾವಣ ಮಾಡತ್ತೀರಿ ಏನಂತ. ಮೂರು ಗಂಟೆ ಆಯಿತು. ಬೆಳಿಗ್ಗೆ ಒಂದು ಮೊಟ್ಟೆ ತಿಂದಿದ್ದೆ, ಬಾಯ್ಲ್ ಮಾಡಿದ್ದೆ, ಮತ್ತು ಚಾಯ್ ಕುಡ್ದಿದ್ದೆ. ಅಷ್ಟ್ರ ಮೇಲೆ ಈಗ ನಾ ಇಷ್ಟು ಕರೆಕ್ಟ್ ಅದೇನು, ಇಷ್ಟು ಅದೇನಂದ್ರೆ ಹಸಿವು ಆಗಿಲ್ಲ ಅಂತಂದ್ರೆ ಬಾಡಿ ಯಾವ ರೀತಿ ಇದೆ ನೋಡಿ ನಂದು.
ಬಿಟ್ಟು.
ಏನು ಫಿಟ್ ತಿನ್ಬೇಕು, ನಾಲ್ಕು ನಾಲ್ಕು ರೊಟ್ಟಿ ತಿನ್ಬೇಕು, ನಾಲ್ಕು ನಾಲ್ಕು ಚಪಾತಿ ತಿನ್ಬೇಕು, ಏನಿದೆ ಹಿಂಗೆ ಇದಕ್ಕೇನು ಫಿಟ್ ಅಂತಾರೋ?
ಬಾಡಿ. ಏನ್ ಏನ್ ತಿಂದ?
ನೀವು ಫಿಟ್.
ಹಾಂ, ನೋಡಿದ್ರ ಹೆಂಗಂತ ಇದ್ದಾರೆ ಚಿನ್ನು, ಏನು ತಮಾಷೆ ಮಾಡ್ತಾರೆ ಏನು. ನಾನು ಊಟ ಮಾಡ್ಕೋತೀನಿ. ಚಿಕನ್ ತೊಗೊಂಬಂದಾರ, ಚಿಕನ್ ಲಾಲಿಪಾಪ್ ಎಲ್ಲ ಮಾಡೋದದ ನಂಗೆ. ನೋಡೋಣ ಹೆಂಗೆ ಆಗ್ತದೆ. ಇವತ್ತು ಸ್ವಲ್ಪ ಹುಡುಗರಿಗೆಲ್ಲ ಒಂದು ಸ್ವಲ್ಪ ಬೇರೆ ಟೈಪ್ ಮಾಡ್ಕೊಡೋಣ ಅಂತ. ಮತ್ತು ಚಿಕನ್ ಅದ ಏನು ಮಾಡೋಣ ಅಂತ ಗೊತ್ತಿಲ್ಲ, ಬಿರಿಯಾನಿ ಮಾಡ್ಲೋ ಏನು ಏನು ಮಾಡ್ಲೋ ನೋಡೋಣ, ಆಮೇಲೆ ಹೇಳ್ತೀನಿ. ಮೊದಲು ಏನಾದರೂ ಹೊಟ್ಟೆಗೆ ಹಾಕೋತೀನಿ. ಈಗ ಆಮ್ಲೆಟ್ ಮತ್ತು ಚಪಾತಿ ಊಟ ಮಾಡ್ತೀನಿ. ಈಗ ಚಿಕನ್ ಇಲ್ಲಿ ತೊಗೊಂಬಂದಾರ. ಮತ್ತು ಹಾಲು ಬಿಸಿ ಮಾಡ್ತಾ ಇದ್ದೀನಿ. ಅವಲಕ್ಕಿನೂ ಫುಲ್ ನೆಂದಾವ. ಈಗ ಅವಲಕ್ಕಿದು ಎಲ್ಲ ಮಾಡೋದದ. ಇದು ದೋಸೆ ಹಿಟ್ಟಿಂದು ರೆಡಿ ಮಾಡ್ಕೊಳ್ಳೋದೈತಿ. ಸುರೇಖಾನು ಬರ್ತೇನೆ ಅಂದಾಳ, ನೋಡೋಣ ಏನಾಗ್ತದೆ, ಎಷ್ಟು ಗಂಟೆಗೆ ಬರ್ತಾಳ. ಮತ್ತು ನಾನೇನು ಮಾಡ್ತೀನಿ, ಇಲ್ಲೆಲ್ಲ ಊಟದ ಇಟ್ಕೊಂಡ ಈ ರೀತಿ ಇಲ್ಲೇ ಹಿಂಗೆ ನೋಡ್ಕೊಂತ ಕೂತ್ಬಿಡ್ತೀನಿ ನೋಡಿ. ಹಾಲು ಕಾ ನೋಡ್ತೀನಿ, ಹಾಲು ನೋಡಿ ಆಮೇಲೆ ಬಂದ್ ಮಾಡ್ತೀನಿ. ಎಷ್ಟು ಬೇಕು ಟೈಮ್, ಮೂರುವರೆ ಆಗಿಬಿಡ್ತು. ನಾನು ಹೊಟ್ಟೆ ತುಂಬ ತಿಂದೆ. ಈಗ ಒಂದೂರಿ ಚಪಾತಿ ತಿಂದೆ, ಭಾಳ ಖುಷಿ ಆಯಿತು. ಚಪಾತಿನೂ ಸುರೇಖ ಚಲೋ ಮಾಡ್ಯಾಳ. ಮತ್ತೀಗ ಬುರ್ರಿ ಕೂದಲ ಬಿಟ್ಕೊಂಡು ಕೂತಿದ್ದೀನಲ್ಲ, ಮೊದಲು ಇದು ಬಾಚ್ಕೋತೀನಿ. ಶಾಂಭವಿದು ಬಂದರೆ ಭಾಳ ಬೈತಾಳ ನಂಗೆ, ಸ್ನಾನ ಮಾಡುವಾಗ ಬಾಚ್ಕೋತಾ ಇರ ಅಂದಾಳ. ಆದರೂ ಗಡಿಬಿಡಿ ಮಾಡ್ಕೊಂಡು ಬಂದ್ಬಿಡ್ತೀನಿ. ಈಗ ಮೊದಲು ಬಾಚ್ಕೊಂಬರ್ತೀನಿ, ಆಮೇಲೆ ಚಿಕನ್ ಎಲ್ಲ ರೆಡಿ ಮಾಡೋದದ. ಸಮೂಗ ಅಪ್ಪುಗ ಸರ್ಪ್ರೈಸ್ ಮಾಡೋದದ ನನಗೆ. ಲಾಲಿಪಾಪ್ ಮಾಡಿ ಎಲ್ಲ ಸ್ವಲ್ಪ ನೋಡ್ತೀನಿ, ನೀನು ಮಾಡ್ಕೊಡ್ತೀನಿ ಪಟಾಫಟ್ ಪಟ. ನನ್ನಲ್ಲಿ ಏನು ಬದಲಾವಣೆ ಅನ್ನಿಸ್ತಾ ಇದ್ದೇನಾ ನಿಮ್ಗೆ? ಹಾಂ, ನಾನು ಆ್ಯಕ್ಟಿವ್ ಆಗಿದ್ದೀನ ಅನ್ನಿಸ್ತಾ ಇದ್ದೀನಾ? ಮುಖ ಎಲ್ಲ ನೋಡಿದರೆ, ನಾನು ಮಾಡೋದು ನೋಡಿದರೆ, ಇದೆಲ್ಲ ನಾನು ಜಿಮ್ಮಿಗೆ ಹೋಗಿ ಬಂದು ಮನೆ ಒಳಗೆ ಕೆಲಸ ಮಾಡಿಕೊಂಡು ಎಲ್ಲ ಇದು ಮಾಡ್ಕೊತಾ ಇದ್ದೀನಲ್ಲ, ಹೆಂಗೆ ಬದಲಾವಣೆ ಏನಾದರೂ ಅನಿಸ್ತಾ ಇದೆ? ಕಮೆಂಟ್ ಮಾಡಿರಿ. ಹಾಂ, ನನ್ನ ಒಳಗೆ ನಿಮ್ಗೆ ಏನಾದರೂ ಅನ್ಸಿತ್ತಂದ್ರೆ, ಸರಿ ಅನ್ಸಿತ್ತಂದ್ರೂ ಕಮೆಂಟ್ ಮಾಡಿ, ಸರಿ ಅನಿಸ್ತೇ ಇದ್ರೂ ಕಮೆಂಟ್ ಮಾಡಿ. ತಿದ್ದಿ ತೀಡಿ ಮನೆ ಮಗಳನ್ನು ಮುಂದೆ ತಗೊಂಡೋಗೋರು ನೀವೇ. ಈ ರೀತಿ ಬಾಚ್ಕೊಂಡು ರೆಡಿ ಆದೆ. ಪಟಾಫಟ್ ಮಾಡ್ಕೊಂಡಿವಿ ಅಂದ್ರೆ ಆಗ ಬಿಡ್ತದೆ. ಇಲ್ಲಾಂದ್ರೆ ಕೂದಲ ಹಿಂಗೆ ಬುರ್ರ್ ಮಾಡ್ಕೊಂಡು ಬಿಟ್ಟೆ ಅಂತ ಯಾರಾದರೂ ಅಚಾನಕ್ ಬರ್ತಾರ, ಬಿಟ್ಟೆ ಆಗ್ಲಿಕ್ಕೆ ಸರಿ ಅನ್ಸಲ್ಲ. ಈಗ ಎಲ್ಲ ಚಿಕನ್ ಎಲ್ಲ ಪಟ್ ಪಟ್ ಅಡುಗೆ ಮನೆಗೆ ಹೋಗಿ ರೆಡಿ ಮಾಡ್ಕೋತೀನಿ. ನೋಡೋಣ ಸುರೇಖ ಎಷ್ಟು ಬರ್ತಾಳೆ ನಿಮ್ದು. ಯಾರಿಗೆ ಬರ್ತದಾರಪ್ಪ? ಏನೇನು ಮಾಡೋಣ ಅಂತ ಮಾಡತೇನಿ. ಮತ್ತು ಅವ್ರ ಲೆಗ್ ಪೀಸ್ ಕಳ್ಸಿಕೊಟ್ಟಾರ. ಲಾಲಿಪಾಪದ ಇದನ್ನ ಬೇಕಾಗಿತ್ತು ನಂಗೆ, ಲಾಲಿಪಾಪ ಕಳ್ಸಿಲ್ಲ. ಖರೆ ಹೆಂಗೆ ಅದು ಫ್ರೈ ಹೆಂಗೆ ಮಾಡೋದು?
ಮತ್ತೆ
ಹಾಂ ಶಮ, ಹೆಂಗೈತೆ ನಿಂಗೆ?
ಲಾಲಿಪಾಪ್ ಅದು
ಚಿಕನ್ ಬಂದು ಮಾಡತ್ತ ನೋಡ್ರಿ ಕೆಲಸ. ನಮ್ಮ ಮನೆ ಒಳಗೆ ಬಿಸಿ ಬಿಸಿ ಚಪಾತಿ, ಚಿಕನ್ ಸುಕ್ಕ ಎಲ್ಲ ವೆರೈಟಿ ವೆರೈಟಿ ಊಟ ಮಾಡೋದು. ಮತ್ತು ಇಲ್ಲಿ ನೋಡಿ ಸುರೇಖ ಇಲ್ಲಿ ಕೂತಾಳ ನನ್ನ ಕಡೆ. ಇದು ಮಿಕ್ಸರ್ ಮಾಡೋ ಹೊಸ ಮಿಕ್ಸರ್ ನಾವು ಓಪನಿಂಗ್ ಮಾಡ್ತಾ ಇದ್ದೀವಿ ನೋಡಿ. ಯಾರಾದರೂ ಮನೆ ಒಳಗೆ ಇಷ್ಟು ದೊಡ್ಡ ಮಿಕ್ಸರ್ ಯಾರ ಕಡೆ ಆದರೂ ಅದನ ನೀವು, ಯಾಕಂದ್ರೆ ಇದು ಮದುವೆ ಫಂಕ್ಷನ್ ಒಳಗೆ ಕಾರ್ಯಕ್ರಮ ಒಳಗೆ ಮಾಡುವಂಥದ್ದು ಐತೆ ಅಂತ ಇದು. ನಾವು ಇಷ್ಟು ದೊಡ್ಡ ಮಿಕ್ಸರ್ ತೊಗೊಂಬಂದೇವು ನೋಡಿ. ನೀವೆಲ್ಲರೂ ಬರ್ತೀರಿ ನಮ್ಮ ಮನೆಗೆ ಅಡುಗೆ ಮಾಡಕ್ಕಂತ ಹೇಳಿ ಇಷ್ಟು ದೊಡ್ಡ ಮಿಕ್ಸರ್ ನಿಮ್ಮ ಸಲ ತೊಗೊಂಡೇವಿ. ಅದಕ್ಕೆ ಈಗ ಇದು ಹೊಸ ಮಿಕ್ಸರ್ ಚಾಲೂ ಮಾಡ್ತೇನೆ, ಏನೇನು ಆಗ್ತೈತೆ ನೋಡೋಣ.
ಎಷ್ಟೊಂದು ಕೆಲಸ ಮಾಡಿ ಪಾಪ ಏಳಾಗ ಬಂದೈತಿ ಈಗ. ಎಲ್ಲ ಕೈಯಾಗ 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 ಮಾಡ್ದೆ ಅನ್ನಲಿ ಏನೂ ಅನಿಸ್ಲಿಲ್ಲ ನೋಡಿ ನಂಗೆ. ಶಾಂಭವಿ, ಎಲ್ಲ ಚಲೋ ಅನ್ಸತೈತಿ ನಿಂಗೆ? ಹ್ಞೂ, ಮತ್ತು ಅಡ್ಗೆನೂ ಆತು ನಮ್ದು.
ನಾಳೆ ಎಕ್ಸಾಮ್ ಐತಿ.
ನಾಳೆ ಎಕ್ಸಾಮ್ ಇದೇನಾ? ಯಾವ ಎಕ್ಸಾಮ?
O B G and posting.
ಏನು ಪೋಸ್ಟಿಂಗ್ದ? ನಂದು ಏನಾಗೈತೆ ನೋಡಿ ಹಾಲತ್ ಇವತ್ತು. ಫುಲ್ ಬೆವರು ಬಂದು ಬಂದ್ಬಿಟ್ಟದ ಅಡುಗೆ ಮನೆ ಒಳಗೆ. ಹೊರಗೆ ದೋ ದೋ ಮಳೆ ಬರ್ತಾ ಇದೆ, ಮತ್ತು ನಂಗೆ ಮನ್ಯಾಗ ಅಡುಗೆ ಮನ್ಯಾಗ ಫುಲ್ ಬೆವರು ಸೊರತೈತೆ ನಂದು. ಈಗ ನಾನು ಸ್ವಲ್ಪ ಮುಖ ತೊಗೊಂಡು ಫ್ರೆಶ್ ಆಗಿ ಚಿಕನು ಚಪಾತಿ ನಾನು ತಿನ್ನಕಿದ್ದೀನಿ. ನಾನು ತಿಂತೀನಿ, ಚಿನ್ನು ಬಂದ್ಮೇಲೆ ಕೊಡ್ತೀನಿ. ಬರ್ತಾರೆ ಪಾಪ ದನ ದನದ ಬೆಳಗ್ಗೆಯಿಂದ ನಾಲ್ಕೈದು ರೌಂಡ್ ಹಾಕೋದಾಯಿತು, ಮತ್ತು ಅವ್ರಿಗೂ ಕೊಡ್ತೀನಿ. ಮತ್ತು ಚಳಿ ಒಳಗೆ ನೀವು ಚಿಕನ ತಿ ಬಂದರೆ ನೀನಪ್ಪ, ಚಳಿ ಒಳಗೆ ನೀವು ಚಿಕನ ತಿಂತೀರಂದ್ರೆ ಚಿಕನ್ ಸಾರದು ಮಾಡ್ಕೊಂಡು ತಿನ್ರಿ ಮಲ್ಕೊಂಡ್ರೆ. ಹತ್ತಾಯ್ತು ಪಾಪ ಹೋದ್ ನೋಡಿ ಎಷ್ಟೊಂದೆಲ್ಲ ಕೆಲಸ ಮಾಡಿ ಕೈಯಾಗ ಕೈಯಾಗ. ಮತ್ತು ಇಲ್ಲಿ ನನ್ನ ಕೈಯಾಗ ಇಷ್ಟೊಂದೆಲ್ಲ ಮಾಡಿ ಮತ್ತು ಅವ್ರ ಮನ್ಯಾಗ ಈಗ ಅಡ್ಗೆ ಮಾಡಕ್ಕೆ ಅಂತ ಅಕ್ಕಿ ಚಿಕನ್ ತೊಗೊಂಬಂದು ಹುಡುಗರಿಗೆ ಅದು ಮಾಡ್ಕೊಡಕ್ಕೆ ಅಂತ ನೋಡಿ ಹಿಂಗಿರ್ತದೆ ನೋಡಿ. ಏನು ಮಾಡೋಕ್ಕಾಗಲ್ಲ, ಕಷ್ಟ ಪಡ್ಬೇಕಾಗ್ತದೆ. ಕಷ್ಟಪಡುವಂಥ ಜೀವಗಳಂದ್ರೆ ಹಿಂಗಿರ್ತಾವ. ಒಬ್ರ ಸಲುವಾಗಿ ಒಬ್ಬರೇ, ಒಬ್ರ ಸಲುವಾಗಿ ಒಬ್ರು ಮಾಡೋದೇ ಇರ್ತದೆ. ಚಿನ್ನೂ ಆಫೀಸ್ನಾಗ ಹೋಗಿ ಕೂತಿಲ್ಲ ಈಗ. ಮಳೆ ಒಳಗೆ ಕರ್ಕೊಂಬರೋದು, ಹುಡುಗರು ಬಿಟ್ಟು ಬರೋದು, ಮತ್ತು ಆಫೀಸ್ ಮಾಡೋದು. ಅವರು ಬರ್ತಾರೆ ಈಗ. ನಾನು ಅಷ್ಟು ತನಕ ವಿಡಿಯೋ ಅದು ಸ್ವಲ್ಪ ಎಡಿಟಿಂಗ್ ಮಾಡ್ಕೊಂಡೆ ಊಟ ಮಾಡಿಬಿಡ್ತೀನಿ, ಬೇಗ ಮಲ್ಕೋತೀನಿ. ಮತ್ತು ಬಂದ ಬಿಟ್ರು ನೋಡಿ ಮಳೆಯಾಗ ಪಾಪ. ಭಾಳ ಜೋರು ಮಳೆ ಅದ. ಟೈಮ್ ಎಷ್ಟಾಗೈತಿ, ಸಖತ್ ಮಳೆ ಹೊಡಿತಾ ಇದೆ ನೋಡಿ. ಒಂಬತ್ತುವರೆ ಆಗ್ಲಿಕ್ಕೆ ಬಂದದ. ನಮ್ಮದು ಎಲ್ಲರದು ಊಟ ಆಯಿತು. ಶಾಂಭವಿದ ಬಂದ್ಮೇಲೆ ಊಟ ಮಾಡಿದ್ಲು, ಮತ್ತು ಸ್ವಲ್ಪ ಮಾಡ್ದಂತ ಇದ್ದೀನಿ ಈಗ ಅವಳಿಗೆ. ಅಪ್ಪು ಊಟಕ್ಕೆ ಕೂತಾನೆ ಇಲ್ಲಿ. ಅಪ್ಪು ಶಾಂಭವಿ ಕರ್ಕೊ ಊಟಕ್ಕೆ, ನಿನ್ನ ಜೊತೆ ಮಾಡ್ತಾ ಅಂತ. ನೋಡ್ಕೊಂಬಂದ್ರಲ್ಲ ಇವತ್ತಿನ ವಿಡಿಯೋ ಒಳಗೆ ಏನೇನು ಮಾಡಿದ್ದೀವಿ, ಏನಾಯಿತು, ಇಷ್ಟ ಆಯ್ತಲ್ಲ ನಿಮ್ಗೆ? ಇಷ್ಟ ಆಗಿತ್ತಂದ್ರೆ ಏನು ಮಾಡ್ಬೇಕು ನೀವು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, Subscribe ಮಾಡಬೇಕು, ಕಮೆಂಟ್ ಮಾಡೋಕೆ ಮರೆಯೋಕೆ ಹೋಗ್ಬೇಡ್ರಿ.
Yeah. Did you like that place?
Video ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಬಹಳಷ್ಟು ಧನ್ಯವಾದ.
वही प्रिया।
ನೋಡಿ ಏನು ಹೇಳಿದ್ದೀನಿ ನಾನು ನಿಮ್ಗೆ, ಈ ಕ್ಷಣ ನಿಮ್ದದ, ಎಷ್ಟಾಗ್ತದ ಅಷ್ಟು ಎಂಜಾಯ್ ಮಾಡಿರಿ, ಪ್ರೀತಿಯಿಂದಿರಿ, ಖುಷಿಯಿಂದಿರಿ.
बहन, वो मुझे थोड़ा ब्लीच जैसा लग रहा था।
ನಿಮ್ಮ ಜೊತೆ ಯಾರು ಇರ್ತಾರಲ್ಲ ಅವ್ರಿಗೂ ಖುಷಿಯಿಂದ ಇಡ್ರಿ.